ಅಷ್ಟೇ ಅಲ್ಲ, ದೇಶದಲ್ಲೂ ಕೂಡ ಹಿಂದೂ ಹೆಣ್ಣು ಮಕ್ಕಳನ್ನ ಒಂದು ಯೋಜನಾ ಇಸ್ಲಾಮಿನ ಕುತಂತ್ರದಿಂದ ಪ್ರೀತಿ ಪ್ರೇಮದ ಹೆಸರಿನಲ್ಲಿ ಮತಾಂತರ ಮಾಡೋದು, ಅತ್ಯಾಚಾರ ಮಾಡೋದು, ಇದೆಲ್ಲವೂ ಕೂಡ ನಡೀತಾ ಬಂದಿದೆ. ಇದು ಈಗಲ್ಲ, ಘಜನಿ ಘೋರಿಯಿಂದ ಯಾವಾಗ ದಾಳಿಗಳ ಪ್ರಾರಂಭ ಆಯಿತು ಅಲ್ಲಿಂದ ಟಿಪ್ಪು ಸುಲ್ತಾನ್ವರೆಗೆ ಈ ಪ್ರಕ್ರಿಯೆ ಇದೆ. ಮುಸ್ಲಿಮ ರಾಜರ ದಾಳಿಯ ಸಮಯದಲ್ಲಿ, ಆಡಳಿತದ ಸಮಯದಲ್ಲಿ ಜನಾನ ಅನ್ನುವಂಥ ಒಂದು ಆ ಹೆಸರಿಟ್ಟು ದೊಡ್ಡ ಪ್ರಮಾಣದಲ್ಲಿ ಅಲ್ಲಿ ಯುದ್ಧದಲ್ಲಿ ಮತ್ತು ಬೇರೆ ಬೇರೆ ಸಮಯದಲ್ಲಿ ಹಿಂದೂ ಸ್ತ್ರೀಯರನ್ನ ಇಡುವಂಥ ಸ್ಥಳಕ್ಕೆ ಜನಾನ ಅಂತ ಹೇಳಿ ಅಲ್ಲಿ ಇಡ್ತಾ ಇದ್ರು. ಅಲ್ಲಿ ರಾಜರು, ಮಂತ್ರಿಗಳು ಮತ್ತು ಬೇರೆ ಬೇರೆ ರೀತಿಯ ಪ್ರಮುಖರೆಲ್ಲ ಹೋಗ್ತಾ ಇದ್ರು. ಅವರನ್ನ ಮಕ್ಕಳ ಮಾಡುವಂಥ ಯಂತ್ರದ ಹಿನ್ನೆಲೆಯಲ್ಲಿ ಅವರನ್ನು ಉಪಯೋಗಿಸ್ತಾ ಇದ್ರು, ಮತಾಂತರ ಮಾಡ್ತಾ ಇದ್ರು. ಅಕ್ಬರನ ಆ ಜನಾನದಲ್ಲಿ 5,000 ಹಿಂದೂ ಮಹಿಳೆಯರು ಇದ್ರು ಅಂತ ಹೇಳಿ ದಾಖಲೆ, ಇತಿಹಾಸದ ದಾಖಲೆ ಹೇಳುತ್ತೆ. ಹೀಗೆ ಇತಿಹಾಸದಿಂದ ಅಂದ್ರೆ ಇಸ್ಲಾಮಿನ ಕ್ರೌರ್ಯ ಅಲ್ಲಿಂದ ಪ್ರಾರಂಭ ಆಗಿ ಈಗ ಮೊನ್ನೆ ಮೊನ್ನೆ ನಡೆದಂಥ ಹುಬ್ಬಳ್ಳಿಯ ನೇಹಾ ಮತ್ತು ಅಂಜಲಿಯವರೆಗೆ ತಲುಪಿದೆ. ಸೊ ಇದನ್ನ ನಾವು ಶ್ರೀರಾಮ ಸೇನೆ ಸಂಘಟನೆಯವರು ಮೊನ್ನೆ ದಾವಣಗೆರೆಯಲ್ಲಿ ಸ್ಟೇಟ್ ಮೀಟಿಂಗ್ನಲ್ಲಿ ಗಂಭೀರವಾಗಿ ತಗೊಂಡು ಸೊ ಇದರ ಸಂಬಂಧಪಟ್ಟಾಗೆ ಬೇರೆ ಬೇರೆ ರೀತಿಯ ಯೋಚನೆಯನ್ನು ಮಾಡಿದ್ದೀವಿ. ಅದರಲ್ಲಿ ಪ್ರಮುಖವಾಗಿ ಇವತ್ತು ನಂಬರ್ ಹೆಲ್ಪ್ಲೈನ್ ಸಹಾಯವಾಣಿ ಉದ್ಘಾಟನೆಯನ್ನು ಮಾಡಿದ್ದೀವಿ. ಸೊ ನಾನು ಹಿಂದೂ ಮಹಿಳೆಯರಿಗೆ, ಹುಡುಗಿಯರಿಗೆ ಅವರಿಗೆ ಭರವಸೆಯನ್ನು ಕೊಡ್ತೀವಿ. ನಿಮ್ಮ ಸಮಸ್ಯೆ ಅದು ಯಾವುದೇ ಇರಲಿ, ಏನೇ ಇರಲಿ, 24 ಗಂಟೆ ಒಳಗೆ ಅದರ ಸಂಬಂಧಪಟ್ಟ ಸ್ಪಂದಿಸಿ ನಿಮಗೆ ಸಮಸ್ಯೆ ಪರಿಹಾರ ಮಾಡುವಂಥದ್ದನ್ನು ನಾವು ನಿರ್ಧಾರ ಮಾಡಿದ್ದೀವಿ.
ಸೊ ಇದಕ್ಕೆ ಕಾನೂನು, ಪೊಲೀಸ್ ಡಿಪಾರ್ಟ್ಮೆಂಟ್ ಮತ್ತು ಇನ್ನಿತರೆ ಬೇರೆ ಬೇರೆ ಡಾಕ್ಟರ್ಸ್ಗಳ ಸಲಹೆ ತಗೊಂಡು ಕೌನ್ಸಿಲಿಂಗ್ ಮಾಡಿ ಅವರ ಸಮಸ್ಯೆಯನ್ನು ಪರಿಹಾರ ಮಾಡೋದನ್ನು ನಿಶ್ಚಯ ಮಾಡಿದ್ದೀವಿ. ಅದಕ್ಕೆ ಹಿಂದೂ ಹೆಣ್ಣು ಮಕ್ಕಳಿಗೆ ನಾವು ಇವತ್ತು ಹೇಳ್ತಾ ಇದ್ದೀವಿ, ಆತ್ಮಹತ್ಯೆ ಮಾಡ್ಕೊಳ್ಬೇಡಿ, ಸಾಯಕ್ಕೆ ಹೋಗಬೇಡಿ. ಇನ್ನು ಮೇಲೆ ಏನಿದ್ರೂ ಕೂಡ ಇಂಥ ಕ್ರೂರಿಗಳನ್ನ ಸಾಯಿಸೋದನ್ನ ಯೋಚನೆ ಮಾಡಬೇಕು. ಹೇಗೆ ಅವರಿಗೆ ಉತ್ತರ ಕೊಡಬೇಕು ಅಂತನ್ನುವಂಥ ಶ್ರೀರಾಮ ಸೇನೆ ಸಂಘಟನೆಯ ಮೂಲಕ ನಿಮಗೆ ಟ್ರೈನಿಂಗ್ ಕೊಡ್ತೀವಿ. ಸರಿಯಾದ ಟ್ರೈನಿಂಗ್ ಮೂಲಕ ಅವರಿಗೆ ಈ ರೀತಿಯ ಕ್ರೂರಿತನವನ್ನ ಅಲ್ಲೇ ಉತ್ತರ ಕೊಡಬಹುದು. ಹಾಗೆ ನಾವು ಹಿಂದೂ ಹುಡುಗಿಯರಿಗೆ ಟ್ರೈನಿಂಗ್ ಕೊಡುವಂತಹದ್ದನ್ನು ಮಾಡಿದ್ದೀವಿ. ನೀವು ಆತ್ಮಹತ್ಯೆ ದಯವಿಟ್ಟು ಮಾಡ್ಕೊಳ್ಬೇಡಿ, ನಾವು ನಿಮ್ಮ ಜೊತೆಗಿದ್ದೀವಿ. ಶ್ರೀರಾಮ ಸೇನೆ ಸಂಘಟನೆಯ ಕರ್ನಾಟಕದ ಎಲ್ಲ ಕಾರ್ಯಕರ್ತರು ನಿಮ್ಮ ಜೊತೆಗಿದ್ದೀವಿ. ಈ ಭರವಸೆಯ ಹಿನ್ನೆಲೆಯಲ್ಲೇ ಇವತ್ತು ನಾವು ಸಹಾಯವಾಣಿ ಇದನ್ನು ಡಿಕ್ಲೇರ್ ಮಾಡಿದ್ದೀವಿ. ಬರೆದಿಟ್ಟುಕೊಳ್ಳಿ, ನೆನಪಿಟ್ಟುಕೊಳ್ಳುವಂಥದ್ದಿದೆ, ಬಹಳ ಸುಲಭವಾಗಿದೆ. 9090 44 3444. ಬಹಳ ಸುಲಭವಾಗಿ ನೆನಪಿಟ್ಕೊಳ್ಬೇಕಾದಂಥದ್ದೇ ಇದೆ. ಮತ್ತು ಇದನ್ನ ಪ್ರಚಾರ ಪ್ರಸಾರ ಮಾಡಿ ಮನೆ ಮನೆಗೆ, ಗ್ರಾಮ ಗ್ರಾಮಕ್ಕೆ ತಲುಪುವ ಹಾಗೆ ಮಾಡಿ. ಇನ್ನು ಹುಬ್ಬಳ್ಳಿ ಕೇಂದ್ರಿತವಾದಂಥ ಕಚೇರಿಯನ್ನ ನಾವು ಮಾಡಿದ್ದೀವಿ. 24 ಗಂಟೆ ಈ ಫೋನ್ ಆನ್ ಇರುತ್ತೆ, ಪ್ರಾರಂಭದಲ್ಲೇ ಇರುತ್ತೆ. ನೀವು ಯಾವುದೇ ಸಮಯದಲ್ಲಿ ಕಾಲ್ ಮಾಡಬಹುದು, ನಿಮ್ಮ ಸಮಸ್ಯೆಗೆ ನಾವು ಇದ್ದೀವಿ ಅಂತನ್ನುವಂಥದ್ದು ಈ ಸಹಾಯವಾಣಿ ಮೂಲಕ ನಿಮಗೆ ಹೇಳ್ತಾ ಇದ್ದೀನಿ. ಇನ್ನು ಇವತ್ತಿನ ಈ ಪ್ರಕ್ರಿಯೆಯಲ್ಲಿ ಇವತ್ತಿನ ದಿನ ಹುಬ್ಬಳ್ಳಿಯಲ್ಲಿ ನಡೀತಾ ಇರುವಂತಹ ಈ ಪತ್ರಿಕಾಗೋಷ್ಠಿಯ ಮೂಲಕ ನಾವು ಸಹಾಯವಾಣಿ ಹೇಗೆ ಘೋಷಣೆ ಮಾಡಿದೀವೋ ಆ ಕರ್ನಾಟಕದಲ್ಲಿ 6 ಕೇಂದ್ರದಲ್ಲಿ ನಡೀತಾ ಇದೆ. ದಾವಣಗೆರೆ, ಬೆಂಗಳೂರು, ಮಂಗಳೂರು, ಆಮೇಲೆ ಬಾಗಲಕೋಟ್, ಕಲಬುರಗಿ ಮತ್ತು ಹುಬ್ಬಳ್ಳಿ, ಹೀಗೆ 6 ಕಡೆಗೆ ಇವತ್ತಿನ ದಿನನೇ ಒಂದೇ ದಿನ ಒಂದೇ ನಂಬರು ಇಡೀ ರಾಜ್ಯದಲ್ಲೇ ಇದನ್ನು ಘೋಷಣೆಯನ್ನು ಮಾಡ್ತಾ ಇದ್ದೀವಿ. ಯಾಕಂದ್ರೆ ಅಂಜಲಿ ಮತ್ತು ನೇಹಾದ ಪ್ರಕರಣ ಆದ ನಂತರ ನೇಹಾದಂತೂ ಹಾಡು ಹಗಲೇ ಕ್ಯಾಂಪಸ್ನಲ್ಲಿ ಸಾವಿರಾರು ಜನ ಇದ್ದಂಥ ಆ ಕಾಲೇಜ್ನಲ್ಲಿ ಹೊಡಿತಾ.